ಆತ್ಮೀಯರೇ, STSನಲ್ಲಿ ವಿದ್ಯಾರ್ಥಿಗಳ TC issue ಮಾಡುವುದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. ಮೊದಲಿಗೆ ನಾವು ನಮ್ಮ ಸಿಸ್ಟಮ್ನಲ್ಲಿ ಯಾವುದಾದರೊಂದು ಬ್ರೌಸರನ್ನು ಓಪನ್ ಮಾಡಿಕೊಂಡು ನಮ್ಮ ಸ್ಕೂಲ್ STS login ಕ್ರೆಡೆನ್ಸಿಯಲ್ಸನ್ನು ಫಿಲ್ ಮಾಡಿ ನಮ್ಮ ಶಾಲಾ STSಗೆ ಲಾಗಿನ್ ಆಗಬೇಕು. ಹೋಮ್ ಪೇಜ್ಗೆ ಬಂದಾಗ ಎಡಗಡೆ ಕಾಣ್ತಕ್ಕಂಥ ಆಪ್ಷನ್ಸ್ಗಳಲ್ಲಿ student management class 1 to 10 options ಮೇಲೆ ಕ್ಲಿಕ್ ಮಾಡಿದಾಗ ಇದರಲ್ಲಿ TRANSFER CERTIFICATE ಈ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಇದರಲ್ಲಿ ಮೂರನೇ option individual student TC issue options ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಇಂಟರ್ಫೇಸ್ ಪೇಜ್ನಲ್ಲಿ ಇಲ್ಲಿ search student to issue TC ಅಂತ ವಿಂಡೋ ಕಾಣಿಸುತ್ತೆ. ಮೇಲ್ಗಡೆ ಎಲ್ಲ ಸ್ಕೂಲ್ ಬೇಸಿಕ್ ಡೀಟೇಲ್ಸ್ ಇರ್ತದೆ. ಇಲ್ಲಿ ಸ್ಟ್ಯಾಂಡರ್ಡಲ್ಲಿ ಈ ಒಂದು ಡೌನ್ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದಾಗ ಸ್ಟ್ಯಾಂಡರ್ಡ್ ತೋರಿಸುತ್ತೆ. ನಾನು 7th select ಮಾಡ್ಕೋತೇನೆ, ಏಕೆಂದರೆ ನಮ್ಮ ಶಾಲೆಯಲ್ಲಿ 23-24ರಲ್ಲಿ 7ನೇ ತರಗತಿ ಉತ್ತೀರ್ಣ ಆಗಿರ್ತಕ್ಕಂಥ ವಿದ್ಯಾರ್ಥಿಯವರು TCಯನ್ನು ನಾನೀಗ ಇಶ್ಯೂ ಮಾಡ್ತಾ ಇದ್ದೇನೆ. ಮತ್ತು ಅಕಾಡೆಮಿಕ್ ಇಯರ್ 2023-24 ನೆಕ್ಸ್ಟ್ TC issue ಟೈಪ್ನಲ್ಲಿ ನಾನು generate TC to admit next academic year ಅಂತ ಸೆಲೆಕ್ಟ್ ಮಾಡ್ಕೋತೇನೆ, ಏಕೆಂದರೆ ಆತ 24-25ಕ್ಕೆ 8ಗೆ ಅಡ್ಮಿಷನ್ ಆಗಬೇಕು. ಸೊ ಈಗ ನಾನು ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಈ ಒಂದು TC issue ಟೈಪನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೇನೆ. ನೆಕ್ಸ್ಟ್ ಇಲ್ಲಿ ಸ್ಟೂಡೆಂಟ್ ಟೈಪಲ್ಲಿ ರೆಗ್ಯುಲರ್ ಅಂತ ಡಿಫಾಲ್ಟ್ ಆಗಿದೆ. RTE ಸ್ಟೇಟಸಲ್ಲಿ ನಾನ್ RTE, ಯಾಕೆಂದರೆ ನಮ್ಮದು ಸರ್ಕಾರಿ ಶಾಲೆ, ಒಂದು ವೇಳೆ ತಾವು ಅಂಡರ್ RTEಯಲ್ಲಿ ಬರ್ತಾ ಇದ್ದರೆ ಅಂಡರ್ RTEಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬಂದಾಗ ನಾವು ಆಯ್ಕೆ ಮಾಡಿರ್ತಕ್ಕಂಥ ತರಗತಿಯಲ್ಲಿನ list of students to issue TC page ತೆರೆದುಕೊಳ್ತದೆ. Show ಇಲ್ಲಿ ಆಲ್ ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಸ್ಟೂಡೆಂಟ್ ನೇಮ್ ಮೇಲೆ ಕ್ಲಿಕ್ ಮಾಡಿದಾಗ ವಿದ್ಯಾರ್ಥಿಗಳ ಹೆಸರು ಅಲ್ಫಾಬೆಟಿಕಲ್ ಆರ್ಡರಲ್ಲಿ ಸೆಟ್ ಆಗ್ತದೆ. ಸ್ಟ್ಯಾಂಡರ್ಡ್ ಕೊನೆಯ ಕಾಲಮ್ನಲ್ಲಿ ಇಶ್ಯೂ ಸರ್ಟಿಫಿಕೇಟ್ ಇದೆ. ಇನ್ನು ನಾವು ಯಾವ ವಿದ್ಯಾರ್ಥಿಯ TCಯನ್ನು ಇಶ್ಯೂ ಮಾಡಬೇಕಾಗಿದೆಯೋ ಆ ಒಬ್ಬ ವಿದ್ಯಾರ್ಥಿಯ ಹೆಸರಿನ ಮುಂದೆ ಕೊನೆಯ ಕಾಲಮ್ನಲ್ಲಿ ಇಶ್ಯೂ ಸರ್ಟಿಫಿಕೇಟ್ನಲ್ಲಿ ಇಶ್ಯೂ ಆ ಒಂದು ಬಟನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಈಗ do you want to issue TC ಅಂತ ಕೇಳ್ತದೆ. ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಇಂಟರ್ಫೇಸ್ ಪೇಜ್ನಲ್ಲಿ ಈ ವಿದ್ಯಾರ್ಥಿಯ TC preview page ಕಾಣಿಸುತ್ತದೆ. ಇಲ್ಲಿ ಇರತಕ್ಕಂಥ ಒಟ್ಟು 25 ಮಾಹಿತಿ ಅಂಶಗಳಿವೆ. ನಾವು ಈ ಮಾಹಿತಿಗಳನ್ನು ನಮ್ಮ ಶಾಲಾ 1 ನಂಬರ್ ರಿಜಿಸ್ಟರ್, ಅಡ್ಮಿಷನ್ ರಿಜಿಸ್ಟರ್ನಲ್ಲಿ ಏನೊಂದು ಈ ವಿದ್ಯಾರ್ಥಿ ಮಾಹಿತಿ ಇದೆ, ಉದಾಹರಣೆಗೆ ಹೆಸರಾಗಿರಬಹುದು, ಜನ್ಮ ದಿನಾಂಕ ಆಗಿರಬಹುದು, ಇನ್ನಿತರೆ ಜಾತಿ ಮತ್ತು ಇನ್ನಿತರೆ ಎಲ್ಲ ಒಂದು ವಿವರಗಳು ನಮ್ಮ ಶಾಲಾ 1 ನಂಬರ್ ರಿಜಿಸ್ಟರ್ನಲ್ಲಿ, ಅಡ್ಮಿಷನ್ ರಿಜಿಸ್ಟರ್ನಲ್ಲಿ ಏನು ಮಾಹಿತಿ ಇದೆಯೋ ಅದರಂತೆಯೇ ಈ TCಯಲ್ಲಿ ಇದೆ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೋಬೇಕು. ಏನಾದರೂ ವ್ಯತ್ಯಾಸ ಇದ್ದರೆ ನಾವು ಅಪ್ಡೇಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ನೇಮಲ್ಲಿ ವ್ಯತ್ಯಾಸ ಇದ್ದರೆ ನಾವಿಲ್ಲಿ ಸ್ಟೂಡೆಂಟ್ ಮ್ಯಾನೇಜ್ಮೆಂಟ್ ಕ್ಲಾಸ್ 1 to 10 ಆಪ್ಷನ್ಸ್ಗೆ ಬಂದು ಇದರಲ್ಲಿ data correction ಆಪ್ಷನ್ಸ್ ಇದೆ. ಇದರಲ್ಲಿ ಅಪ್ಡೇಟ್ ಸ್ಟೂಡೆಂಟ್ ನೇಮ್ ಈ ಒಂದು ಮೆನು ಮೂಲಕ ನಾವು ವಿದ್ಯಾರ್ಥಿಯ ಒಂದು ಸ್ಟೂಡೆಂಟ್ ನೇಮ್ನಲ್ಲಿ ಅಪ್ಡೇಟನ್ನು ಮಾಡ್ಕೋಬೇಕು. ಒಂದು ವೇಳೆ ವಿದ್ಯಾರ್ಥಿಯ ಒಂದು ಡೀಟೇಲ್ಸ್ಗಳಲ್ಲಿ ಏನಾದರೂ ಅಪ್ಡೇಷನ್ ಇದ್ದರೆ ಇಲ್ಲಿ ಅಡ್ಮಿಷನ್ ಡೀಟೇಲ್ಸ್ ಇದೆ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಇಲ್ಲಿ ಮೂರನೇ ಆಪ್ಷನ್ ಅಪ್ಡೇಟ್ ಸ್ಟೂಡೆಂಟ್ ಡೀಟೇಲ್ ಆಪ್ಷನ್ಸನ್ನು ಬಳಸಿಕೊಂಡು ವಿದ್ಯಾರ್ಥಿಯ ಡೀಟೇಲ್ಸನ್ನು ನಾವು ಅಪ್ಡೇಟ್ ಮಾಡಿಕೊಳ್ಳಬೇಕಾಗ್ತದೆ. ಆಮೇಲೆ ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬಂದಾಗ ಇಲ್ಲಿ ಮೂರು ರೀತಿಯ ಆಪ್ಷನ್ಸ್ ಕಾಣಿಸ್ತಾ ಇದೆ, ಜನರೇಟ್, ಎಡಿಟ್, ರೀಸೆಟ್ ಅಂತ. ಮೊದಲಿಗೆ ನಾವು ಎಡಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಕೆಲವೊಂದಿಷ್ಟು ಮಾಹಿತಿಗಳನ್ನು ಫಿಲ್ ಮಾಡಲಿಕ್ಕೆ ಕೆಲವೊಂದಿಷ್ಟು ಸ್ಥಳಗಳು ಎನೇಬಲ್ ಆಗ್ತದೆ. 11ನೇ ಒಂದು ಮಾಹಿತಿ, ಉನ್ನತ ಶಿಕ್ಷಣಕ್ಕಾಗಿ ಬಡ್ತಿ ಪಡೆಯಲು ಅರ್ಹತೆ ಇದೆಯೇ? ಇಲ್ಲಿ ಡಿಫಾಲ್ಟ್ ಆಗಿ ಎಸ್ ಅಂತಾನೆ ಇದೆ. ನೆಕ್ಸ್ಟು, ವೈದ್ಯಕೀಯ ಪರೀಕ್ಷೆ ಮಾಡಲಾಗಿದೆಯೇ? ಈ ಒಂದು ಸ್ಥಳವನ್ನು ಫಿಲ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಶಾಲೆಗೆ ವಿದ್ಯಾರ್ಥಿ ಕಡೆಬಾರಿ ಹಾಜರಿದ್ದ ದಿನಾಂಕದಲ್ಲಿ ನಾವು ಸಾಮಾನ್ಯವಾಗಿ ನಮ್ಮ ಶಾಲಾ ಕರ್ತವ್ಯದ ಕೊನೆಯ ದಿನ ಏಪ್ರಿಲ್ 10 ಮೆನ್ಷನ್ ಮಾಡಬೇಕಾಗ್ತದೆ. ವರ್ಗಾವಣೆ ಪ್ರಮಾಣ ಪತ್ರಕ್ಕಾಗಿ ಅರ್ಜಿಯನ್ನು ಸ್ವೀಕರಿಸಿದ ದಿನಾಂಕದಲ್ಲಿ ನಾವು ಅವರು TC ಕೊಡ್ರಿ ಅಂತೇಳಿ ನಮಗೆ ಯಾವಾಗ ಒಂದು ಅಪ್ಲಿಕೇಶನ್ ಕೊಟ್ಟಿರ್ತಾರೋ ಆ ಒಂದು ದಿನಾಂಕವನ್ನು ಇಲ್ಲಿ ನಾವು ಫಿಲ್ ಮಾಡಬೇಕು. ಕೊನೆಯದಾಗಿ ನಡತೆ ಚಾರಿತ್ರ್ಯ select arrow mark down arrow mark ಮೇಲೆ ಕ್ಲಿಕ್ ಮಾಡಿದಾಗ ಗುಡ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಕಾಣ್ತಕ್ಕಂಥ ಜನರೇಟ್ ಈ ಒಂದು ಬಟನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಈಗ do you want to submit ಅಂತ ಕೇಳ್ತದೆ, ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ವಿದ್ಯಾರ್ಥಿಯ ಒಂದು TC print ಆಪ್ಷನ್ಸ್ಗೆ ಬರ್ತೇವೆ. ಇಲ್ಲಿ ಪ್ರಿಂಟ್ ಅಂತ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಾವು ಪ್ರಿಂಟನ್ನು ತೆಗೆದುಕೊಳ್ಳಬೇಕು.
ಒಂದು ವೇಳೆ ನಾವು ಜನರೇಟ್ ಮಾಡಿ ಪ್ರಿಂಟ್ ತೆಗೆದುಕೊಳ್ಳದೇ ಇದ್ದರೆ ನಾವು ಮತ್ತೊಂದು ಸಲ TCಯನ್ನು ಪಡ್ಕೋಬೇಕಾದು ಡೂಪ್ಲಿಕೇಟ್ ಅಂತ ಬರ್ತದೆ. ಸೊ ಕಂಪಲ್ಸರಿ ನಾವು ಜನ್ರೇಟ್ ಮಾಡಿ ಪ್ರಿಂಟೌಟ್ ತೆಗೆದುಕೊಳ್ಬೇಕು ಎನ್ನುವಂಥದ್ದು. ಸೊ ಇದಿಷ್ಟು ನಾವು ವಿದ್ಯಾರ್ಥಿಗಳ TCಯನ್ನು ಹೇಗೆ ಇಶ್ಯೂ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಶನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.